ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಕ್ಲೆಸ್ ಅಂದರೆ ಹೀಗಿರ್ಬೇಕು ಸ್ನೇಹಿತರೆ. ನಿಜವಾಗ್ಲೂ ಚಿನ್ನದ ತಲೆ ಮೇಲೆ ಹೊಡೆದಂಗಿದೆ ನೋಡಿ. ಉದ್ದಕ್ಕೂ ಸ್ಟೋನ್ಗಳು ನೋಡಿ. ಗ್ರೀನ್, ಮೆರೂನ್ ಇದೆ, ಗ್ರೀನ್ ಇದೆ, ವೈಟ್ ಸ್ಟೋನ್ ಸಣ್ಣ ಸಣ್ಣದು ಎರಡು ಹಾಕಿದ್ದಾರೆ. ಮತ್ತು ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ವಿತ್ ಪರ್ಲನ್ನು ಹಾಕಿದ್ದಾರೆ. ಪರ್ಲ್ ನೋಡ್ತಾ ಇರ್ಬೋದು, ಗುಚ್ಚ ಗುಚ್ಚ ಥರ ಹಾಕಿದ್ದಾರೆ. ಮತ್ತು ಈ ಒಂದು ಪೆಂಡೆಂಟ್ಗೆ ಮೇಲ್ಗಡೆ ವೈಟ್ ಸ್ಟೋನ್ಗಳನ್ನು ಹಾಕಿ ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ ಹಾಕಿದ್ದಾರೆ ಲಕ್ಷ್ಮಿ ಒಂದು ಪೆಂಡೆಂಟ್ಗೆ. ಸಖತ್ತಾಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನು ಕೂಡ ಕೊಡ್ತೀವಿ ಫ್ರೀ ಆಫ್ ಕಾಸ್ಟ್. ಅದಕ್ಕೇನು ಚಾರ್ಜಸ್ ಆಗೋದಿಲ್ಲ. ಓವರ್ ಆಲ್ ಸೆಟ್ಗೆ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping. Cash on delivery ಸಿಗೋದಿಲ್ಲ ಸ್ನೇಹಿತರೆ. ರೇಟ್ ಎಷ್ಟಪ್ಪ ಅಂದರೆ ಜಸ್ಟ್ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಬರ್ತಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಪಂಚಲೋಹದಲ್ಲಿ ಕರಿಮಣಿ ಇರುವಂತಹ ವಾಟರ್ ಪ್ರೂಫ್ ಡಿಸೈನ್ದು ಒಂದು ಟ್ವೆಂಟಿ ಫೋರ್ ಇಂಚಸ್ದು ಡಬಲ್ ಲೈನ್ ಮಾಂಗಲ್ಯ ಚೈನನ್ನು ತಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ರೇರ್ ಕಲೆಕ್ಷನ್ ಅಂತ ಹೇಳ್ಬೋದು. ತಾಲಿನೂ ನೋಡ್ತಾ ಇದ್ದೀರಲ್ಲ, ತಾಲಿನೂ ಅಷ್ಟೇ ರೇರ್ ಕಲೆಕ್ಷನ್ ಅಂತ ಹೇಳ್ಬೋದು. ಈ ಥರ ತಾಲಿಗಳೆಲ್ಲ ನಿಮಗೆ ಸಿಗೋದು ತುಂಬ ಅಂದರೆ ತುಂಬಾ ರೇರ್ ಅಂತ ಹೇಳ್ಬೋದು. ಮತ್ತು ಇದು ಪಂಚಲೋಹದ್ದು, ಫುಲ್ ಐಟಮೇ ಪಂಚಲೋಹದ್ದು. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು all over Karnataka free shipping ಇದೆ, ಬಟ್ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೋಡ್ತಾ ಇದ್ದೀರಲ್ಲ, ಡಿಸೈನ್ ಅಂತೂ ರೇರ್ ಡಿಸೈನು ನೋಡಿ. ಆ, ಕರಿಮಣಿಗಳನ್ನು ಹಾಕಿ, ಕರಿಮಣಿ ಒಂದು ಮೂರು ಕರಿಮಣಿ ಹಾಕಿದ್ದಾರೆ, ಮಧ್ಯೆ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ, ನಂತರ ಆ, ಒಂದು ಆರು ಗೋಧಿಯನ್ನು ಹಾಕಿದ್ದಾರೆ. ಇದನ್ನು ವಿಶೇಷವಾದಂತಹ ಡಿಸೈನ್ ಅಂತ ಹೇಳ್ಬೋದು. ಎಲ್ಲೂ ಸಿಗೋದಿಲ್ಲ ಅಂತಹ ಡಿಸೈನ್ ಏನು ದೀಸಾ ಫ್ಯಾಷನಲ್ಲಿ ಸಿಗೋದು. ರೇಟ್ ಎಷ್ಟು ಅಂತೀರಾ? ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ತ್ರೀ ಗ್ರಾಮ್ ಗೋಲ್ಡ್ ಹಾರದ ಜೊತೆಗೆ ಇಯರಿಂಗ್ಸ್ ಪ್ಲಸ್ ಬ್ಯಾಂಗಲ್ನ ತೊಗೊಬಂದಿನಿ. ಎಲ್ಲವೂ ಕೂಡ ಕೋರಲ್ದೆ ಸ್ನೇಹಿತರೆ. ಇನ್ನು ಹಾರ ಬಗ್ಗೆ ಹೇಳಲೇಬೇಕು. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳೆಲ್ಲ ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಕುಂದನ್ ಸ್ಟೋನ್ಗಳು ಸ್ನೇಹಿತರೆ. ಮತ್ತು ಇದರ ಒಂದು ಮಣಿಗಳನ್ನು ನೋಡ್ತಾ ಇರ್ಬೋದು. ಹಾರಕ್ಕೆ ಲಾಂಗ್ ಮಣಿಗಳಿದೆ. ಬ್ಯಾಕ್ ಸೈಡ್ಗೆ ಥ್ರೆಡನ್ನು ನಾವೇ ಕೊಡ್ತೀವಿ, ಫ್ರೀ ಆಫ್ ಕಾಸ್ಟ್. ಅದಕ್ಕೆ ಏನು ಚಾರ್ಜ್ ಮಾಡೋದಿಲ್ಲ. ಬ್ಯಾಂಗಲ್ ನೋಡ್ತಾ ಇರ್ಬೋದು, ಕೋರಲಲ್ಲೇ ಇದೆ. ಈ ಬ್ಯಾಂಗಲ್ ಬಂದು two four, two six, two eight ಮತ್ತು ಟೂ ಟೆನ್ನಲ್ಲೂ ಕೂಡ ಸಿಗುತ್ತೆ. ಮತ್ತು ಈ ಒಂದು ಇಯರಿಂಗ್ಸು ಅಷ್ಟೇ ಸ್ನೇಹಿತರೆ, ಥ್ರೆಡ್ ಟೈಪ್ ಇಯರಿಂಗ್ಸು ಸಖತ್ತಾಗಿದೆ. ಎಲ್ಲದಕ್ಕೂ ಕೂಡ ವಾರಂಟಿ ಇದೆ ಸ್ನೇಹಿತರೆ. ದೀಸಾ ಫ್ಯಾಷನಲ್ಲಿ ಇವತ್ತು ಆಫರಲ್ಲಿ ಕೊಡ್ತಾ ಇದ್ದೀವಿ, ಮೂರು ಮೂರು ಸೆಟ್ ಆಫರಲ್ಲಿ. ರೇಟ್ ಎಷ್ಟು ಅಂದರೆ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಯಾಕೆಂದರೆ ಪ್ರತಿ ಬಾರಿ ಸಿಗೋದಿಲ್ಲ ಈ ಚಾನ್ಸಸ್ಸು. ಸಪ್ರೇಟಾಗಿ ಸಪ್ರೇಟಾಗಿ ತೊಗೊಳ್ತೀನಿ ಅಂದರೆ ಆಲ್ಮೋಸ್ಟ್ ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ರೇಟ್ ಬಿದ್ದುಬಿಡುತ್ತೆ. ಸೊ ಈ ಇವತ್ತಿನ ಆಫರನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಪಂಚಲೋಹದಲ್ಲಿ ನಿಜವಾಗ್ಲೂ ಚಿನ್ನದ ಥರದ್ದೇ ಒಂದು ಚೈನನ್ನು ಮಾಡಿಸಿದ್ದೀನಿ. ತರ್ಟಿ ಇಂಚಸ್ ಲೆಂತ್ ಬರುತ್ತೆ. ಇದನ್ನು ಪೆಂಡೆಂಟ್ಗೆ ಹಾಕೊಂಬಿಟ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಹಾಗೆ ಕೂಡ ಹಾಕೋಬೋದು. ಡಿಸೈನ್ ಹಂಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಒಂದು ಸ್ಕ್ವೇರ್ ಒಂದು ಫ್ಲವರ್ ಥರ ಮಾಡಿದ್ದಾರೆ. ತುಂಬ ರೇರ್ ಕಟಿಂಗ್ಸ್ ಅಂತ ಹೇಳ್ಬೋದು. ಇದು ತರ್ಟಿ ಇಂಚಸ್ ಇದೆ. ಮತ್ತು ಇದು ನಮ್ಮ ಓನ್ ಪ್ರೊಡಕ್ಷನ್ ಸ್ನೇಹಿತರೆ. ಎರಡು ವರ್ಷ ವಾರಂಟಿ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಕಟ್ಟಾಗುವಂಥ ಚಾನ್ಸಸ್ ಇಲ್ಲ. ತುಂಬ ಅಂದರೆ ತುಂಬಾ ಗಟ್ಟಿ ಇದೆ, ಬಟ್ ಸ್ಮೂತ್ ಆಗಿದೆ ಅಂತ ಹೇಳ್ಬೋದು. ಇದರ ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ತರಹ ಹೊಸ ಕಟಿಂಗ್ಸ್ದು ಚೈನ್ಸ್ಗಳು ಎಲ್ಲರ ಹತ್ರನೂ ಇರೋದಿಲ್ಲ, ತುಂಬ ರೇರು. ಮತ್ತು ನಿಮಗೆ ಕತ್ತಲ್ಲಿ ಏನಂದರೆ ರಿಯಾಕ್ಟ್ ಆಗೋದು ಅಥವಾ ಅಲರ್ಜಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ಅದಕ್ಕೋಸ್ಕರನೇ ಪಂಚಲೋಹ ಚೈನ್ಗಳನ್ನು ತುಂಬ ಜನ ಇಷ್ಟಪಡೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಟೂ ಗ್ರಾಮ್ ಗೋಲ್ಡಲ್ಲಿ ಪೆಂಡೆಂಟ್ ವಿತ್ ಪರ್ಲ್ ಚೈನ್ನ ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ನಮ್ಮ ಪರ್ಲ್ ಚೈನ್ಗಳ ಬಗ್ಗೆ ನಿಮ್ಗೆಲ್ಲಾನು ಗೊತ್ತು. ಯಾಕೆಂದರೆ ನಾವು ಯೂಸ್ ಮಾಡೋದೆಲ್ಲನೂ ಟ್ಯಾಗ್ಡ್ ಫಸ್ಟ್ ಕ್ವಾಲಿಟಿ ಪರ್ಲ್ ಸ್ನೇಹಿತರೆ. ಇದೆಲ್ಲಾನು ನಿಮಗೆ ಸಿಪ್ಪೆ ಹಿಡ್ಕೊಳ್ಳೋದು ಅಥವಾ ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಇನ್ನು ಪೆಂಡೆಂಟ್ ಅಂತೂ ಸಕ್ಕತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಮಿರ ಮಿರ ಅಂತ ಮಿಂಚ್ತಿದೆ. ಆ್ಯಕ್ಚುಲಿ ಇದು ಮ್ಯಾಟ್ ಫಿನಿಶಿಂಗಲ್ಲಿ ಶೈನಿಂಗ್ ಇರುವಂತಹ ಒಂದು ಪೆಂಡೆಂಟು ವಿತ್ ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸ್ ಪುಷಪ್ ಟೈಪ್ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ದೀಸಾ ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ ಐದೈದು, ಏಳು ಏಳು, ಹತ್ತತ್ತು ಹೊಸ ಹೊಸ ಐಟಮ್ನ ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತೀವಿ. ನೋ ರಿಪೀಟ್ಸ್ ಸ್ನೇಹಿತರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈ ಒಂದು ಆ, ಏನು ಪೆಂಡೆಂಟ್ ಏನಿದೆ, ಇದು ಲಾಸ್ಟ್ ಟೈಮಲ್ಲೆಲ್ಲ ಏನು ಪಿಂಕ್ ಬಂದಿತ್ತು, ಗ್ರೀನ್ ಬಂದಿತ್ತು, ಮಲ್ಟಿ ಬಂದಿತ್ತು. ಈ ಸಾರಿ ವೈಟ್ ಸ್ಟೋನಲ್ಲಿ ಬಂದಿದೆ. ಇದು ರೇರ್ ಡಿಸೈನ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ವಿತ್ ತರ್ಟಿ ಇಂಚಸ್ ಲೆಂತ್ದು pearl chain with earrings just thousand two ಹಂಡ್ರೆಡ್ಗೆ ಕೊಡ್ತಾ ಇದೀವಿ, with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಒಂದು ಅದ್ಭುತವಾದಂಥ ಒಂದು ಇಯರಿಂಗ್ಸ್ನ ತಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ ಕ್ವಾಲಿಟಿ. ತುಂಬ ಜನ ಕಸ್ಟಮರ್ ಕೇಳ್ತಿದ್ದಾರೆ. ಅದರಲ್ಲೂ ಪರ್ಲಲ್ಲಂತೂ ಭಯಂಕರ ಡಿಮ್ಯಾಂಡ್ ಇತ್ತು. ಸೊ ನೋಡ್ತಾ ಇದ್ದೀರಲ್ಲ, ಇದು ಸ್ವಲ್ಪನೇ ಲೆಕ್ಕಕ್ಕೆ ನೋಡಿದ್ರೆ ದೊಡ್ಡದೇ ಇಯರಿಂಗ್ಸ್ ಇದೆ ಅಂತ ಹೇಳ್ಬೋದು. ನೋಡಿ, ಇಯರಿಂಗ್ಸ್ ನೋಡೋದ್ರೆ one layer stone, second layer ಇನ್ನೂ ಸಣ್ಣ ಸ್ಟೋನು, ಆನಂತರ ಪರ್ಲ್, ಮೂರು ಲೇಯರ್ ಇದೆ. ಸಖತ್ತಾಗಿದೆ ಮತ್ತು ದಪ್ಪ ಇದೆ ಇದು. ನೋಡಿ, ಗಟ್ಟಿ ಒಂದು ಐಟಮ್ ಅಂತ ಹೇಳ್ಬೋದು. ಮತ್ತು thread type earrings. So quality ಅಂತೂ ಸಖತ್ತಾಗಿದೆ. ಈ ಕೋರಲ್ ಅಂತೂ ಬೊಂಬಾಟಾಗಿದೆ ನಿಜವಾಗ್ಲೂ. ಇದನ್ನು ಹಾಕ್ಕೊಂಡ್ರೆ ಅಲ್ಟಿಮೇಟಾಗಿ ಕಾಣಿಸ್ತೀರ. ಇವೆಲ್ಲ ಯುನಿಕ್ ಡಿಸೈನು, ಎಲ್ಲ ಕಡೆ ಸಿಗುವಂಥ ಡಿಸೈನ್ಸ್ ಎಲ್ಲ ಯುನಿಕ್ ಆಗಿದೆ. ಮತ್ತು ಇದು ನೋಡ್ತಾ ಇರ್ಬೋದು, ಸಂಪೂರ್ಣ ರೌಂಡ್ ಇಲ್ಲ, ಸಂಪೂರ್ಣ ಓವಲ್ ಇಲ್ಲ, ಮಿಡಲಲ್ಲಿದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಒಂದು ಜೊತೆಗೆ ತ್ರೀ ಫಿಫ್ಟಿ ಆಗುತ್ತೆ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಫಸ್ಟ್ ಕ್ವಾಲಿಟಿ ಇಯರಿಂಗ್ಸ್, ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ನ ತಗೊಬಂದಿದ್ದೀನಿ. ಅದು ಕೂಡ ಕೋರಲಲ್ಲಿ ತ್ರೀ ಗ್ರಾಮ್ ಗೋಲ್ಡ್ ವಿತ್ ಜುಮ್ಕಾ. ನೋಡ್ತಾ ಇದ್ದೀರಲ್ಲ, ಓವರ್ ಆಲ್ ಸೆಟ್ಗೆ ಫೈವ್ ಇಯರ್ಸ್ ವಾರಂಟಿ ಇದೆ. ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ. ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ಹೇಗಿದೆ ಅಂದರೆ, ಪೆಂಡೆಂಟ್ನ ನಿಜವಾಗ್ಲೂ ಚಿನ್ನದಲ್ಲೇ ಕೆತ್ತಿದಾರೇನೋ ಅನ್ನೋ ತರಹ ಇದೆ. ಕೆಳಗಡೆ ಕೋರಲನ್ನು ಹಾಕಿದ್ದಾರೆ, ಅದು ಸಿಲಿಂಡರ್ ಟೈಪ್ದು. ಮತ್ತು ಸ್ಟೋನ್ ವರ್ಕು ತುಂಬಾ ಚೆನ್ನಾಗಿದೆ. ಪ್ರಭಾವಳಿ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ನೋಡಿ, ಇದಕ್ಕೆ ಕಾಂಬಿನೇಷನ್ ನೋಡಿ, ಮೂರು ಸಿಲಿಂಡರ್ ಹವಳಗಳನ್ನು ಹಾಕಿದ್ದಾರೆ, ನಂತರ ಗೋಲ್ಡ್ ಮಣಿಗಳನ್ನು ಹಾಕಿದ್ದಾರೆ, ನಂತರ ಅವಲಕ್ಕಿ ಚೈನನ್ನು ಜಾಯಿನ್ ಮಾಡಿ ತುಂಬ ಅಲ್ಟಿಮೇಟ್ ಡಿಸೈನ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೂಡ ಸೇಮ್ ಪಾಲಿಶಲ್ಲಿ ಕೊಟ್ಟಿದ್ದಾರೆ. ಇನ್ನು ಜುಮ್ಕಾ ಅಂತೂ ಮಿಡ್ಲಲ್ಲಿ ಒಂದೇ ಒಂದು ಕೋರಲ್ಲಿ ಹಾಕಿ, ನೋಡ್ತಾ ಇದ್ದೀರಲ್ಲ, ಥ್ರೆಡ್ ಟೈಪ್ ಜುಮ್ಕವನ್ನು ಮಾಡಿದ್ದಾರೆ. ಸಖತ್ತಾಗಿದೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಿಜವಾಗ್ಲೂ ಚಿನ್ನದ್ದೇ ಅನಿಸುತ್ತೆ. ರೇಟ್ ಕೇಳೋದಾದ್ರೆ just thousand two hundred, all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ.